ಶ್ರೀ ವಿಘ್ನೇಶ್ವರ ಭಜನಾ ಮಂದಿರ ಪಂಜತ್ತೊಟ್ಟಿ ಇಚ್ಲಂಗೋಡು ಇದರ ನೂತನ ವಿಘ್ನೇಶ್ವರ ದೇವರ ಛಾಯಾಫಲಕ ಪ್ರತಿಷ್ಠೆ ಮತ್ತು ಸಾನ್ನಿಧ್ಯ ಕಲಶೋತ್ಸವ ಬಹಳ ವಿಜೃಂಭಣೆಯಿಂದ ನಡೆಯಿತು. 24ರಂದು ಹಸಿರುವಾಣಿ ಹೊರಕಾಣಿಕೆಯ ಭವ್ಯ ಶೋಭಾಯಾತ್ರೆಯಿಂದ ಆರಂಭವಾಗಿ ಗಣಹೋಮ, ಕಲಶ ಪೂಜೆ, ಶಿಖರ ಪ್ರತಿಷ್ಠೆ, ಶ್ರೀ ವಿಘ್ನೇಶ್ವರ ದೇವರ ಛಾಯಾಫಲಕ ಪ್ರತಿಷ್ಠೆ, ಕಲಶಾಭಿಷೇಕ, ಭಜನೆ, ಧಾರ್ಮಿಕ ಸಭಾ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ನಡೆಯಿತು. ಕೊಂಡೆವೂರು ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮಿಗಳ ದಿವ್ಯ ಉಪಸ್ಥಿತಿಯಲ್ಲಿ ಗಿರಿಧರ MS ನಿವೃತ್ತ ಹೆಚ್ಚುವರಿ ನಿರ್ದೇಶಕರು, ಕಾಲೇಜು ಶಿಕ್ಷಣ ಇಲಾಖೆ, ಬೆಂಗಳೂರು ಅವರ ಅಧ್ಯಕ್ಷತೆಯಲ್ಲಿ ಧಾರ್ಮಿಕ ಸಭೆ ನಡೆಯಿತು. ಊರಿನ ಶ್ರೀಮಂತಿಕೆಯ ಅಳತೆಗೋಲು ಆ ಊರಿನ ಧಾರ್ಮಿಕ ಕ್ಷೇತ್ರ. ಈ ಗ್ರಾಮವೂ ಕೂಡ ಶ್ರೀಮಂತ ಗ್ರಾಮ ಅಂತ ಈ ಮಂದಿರ ಒತ್ತಿ ಹೇಳುತ್ತದೆ. ನಿಮ್ಮ ಪರಿಶ್ರಮದ ಫಲ ಇಂದಿನ ಈ ಕಾರ್ಯಕ್ರಮದ ಯಶಸ್ಸು ಎಂದು ಕೊಂಡೆವೂರು ಶ್ರೀಗಳು ತಮ್ಮ ಆಶೀರ್ವಚನದಲ್ಲಿ ಹೇಳಿದರು.
ಹೇಳಿದರೆ ನಮ್ಮ ಹಿರಿಯರು ಹೇಳಿಕೊಟ್ಟದ್ದು ಆ ಗ್ರಾಮದಲ್ಲಿರುವ ಧಾರ್ಮಿಕ ಶ್ರದ್ಧಾ ಕೇಂದ್ರ ಅಂತ. ಶ್ರೀಮಂತಿಗೆಯ ಅಳತೆಗೋಲು ಅಂತ ಹೇಳಿದ್ದು ಅಂದರೆ ಶ್ರೀಮಂತಿಕೆಯನ್ನು ಅಳತೆ ಮಾಡುವಂಥದ್ದು ಧಾರ್ಮಿಕ ಶ್ರದ್ಧಾ ಕೇಂದ್ರದಿಂದ. ಈ ಗ್ರಾಮ ಶ್ರೀಮಂತ ಗ್ರಾಮ ಅಂತ ಈ ಮಂದಿರ ಒತ್ತಿ ಹೇಳ್ತದೆ. ನೀವೆಲ್ಲ ಅತ್ಯಂತ ಶ್ರಮಜೀವಿಗಳು. ಬಹಳಷ್ಟು ಶ್ರಮಪಟ್ಟು ದುಡಿದ ನಿಮ್ಮ ಸಂಪಾದನೆಯಿಂದ ಒಂದು ದೊಡ್ಡ ಭಾಗವನ್ನು ಈ ಮಂದಿರ ನಿರ್ಮಾಣಕ್ಕಾಗಿ ಬಳಸಿದ್ದೀರಿ. ಹಾಗೆ ನಿಮ್ಮ ಶ್ರಮಕ್ಕೆ, ಇಂತಹ ಸತ್ಕರ್ಮಕ್ಕೆ ಊರ ಪರವೂರವನ್ನೆಲ್ಲ ಜೋಡಿಸಿದ್ದೀರಿ. ನಿಮ್ಮ ಶ್ರಮ ಇಷ್ಟು ಸಮಯಗಳಿಂದ ಎಷ್ಟು ದೊಡ್ಡ ಸಾಧನೆಯನ್ನು ಸಾಧಿಸುವಂತಾಗಿದೆ. ದೇವರ ಕಾರ್ಯದಲ್ಲಿ ತೊಡಗಿಸಿಕೊಂಡಂತಹ ನಿಮಗೆ ಖಂಡಿತ ದೇವರು ಅನುಗ್ರಹಿಸ್ತಾರೆ. ಇದೇನೋ ವ್ಯಾಪಾರ ಮಾಡಬೇಕು, ಶ್ರೀಮಂತರಾಗಬೇಕು ಅಂತ ನಾವೇನಾದರೂ ವ್ಯಾಪಾರ ದೃಷ್ಟಿಯಲ್ಲಿ ಮಾಡಿದ್ದಲ್ಲ. ನಮ್ಮ ತ್ಯಾಗ ಮನೋಭಾವ ಎಷ್ಟು ದೊಡ್ಡದುಂಟು ಅಂತ ಈ ಮಂದಿರದ ನಿರ್ಮಾಣದಲ್ಲಿ ತೊಡಗಿಸಿಕೊಂಡ ನಿಮ್ಮನ್ನು ನೋಡುವಾಗ ನಮಗೆ ಅನ್ನಿಸ್ತದೆ. ನಿಜವಾಗಿ ನೀವೇ ಶ್ರೀಮಂತರು. ನಿಮ್ಮ ಹೃದಯ ಶ್ರೀಮಂತಿಕೆಯ ಮುಂದೆ ಆರ್ಥಿಕ ಶ್ರೀಮಂತಿಕೆ ಲೆಕ್ಕಕ್ಕೇ ಇಲ್ಲ. ಅಂತಹ ಒಂದು ಒಳ್ಳೆ ಸಾಧನೆ ಮಾಡಿದ್ದೀರಿ. ಈ ಊರಿನ ಮಕ್ಕಳನ್ನೆಲ್ಲ ನಮ್ಮ ಧಾರ್ಮಿಕ ಸಂಸ್ಕಾರದ ಚೌಕಟ್ಟಿನಲ್ಲಿ ಧರ್ಮಕ್ಕೆ ಶಕ್ತಿ ತುಂಬುವ ನಿರಂತರ ಕಾರ್ಯವನ್ನು ಮುಂದುವರಿಸಿಕೊಂಡು ಹೋಗೋ ದೊಡ್ಡ ಶ್ರದ್ಧಾ ಕೇಂದ್ರವಾಗಿ ಇದು ಬೆಳಗಲಿ. ಹಾಗೆ ದೇವತಾ ಅನುಗ್ರಹದಿಂದ ಈ ಊರಿನ ಬೆಳವಣಿಗೆಯೂ ಆಗಲಿ.
ಸಮಾಜದಲ್ಲಿ ಇನ್ನೂ ಕೆಲವು ಬದಲಾವಣೆ ಆಗಬೇಕಿದೆ. ಭಾರತಕ್ಕೆ ಅಂಟಿಕೊಂಡಿರುವ ಕಳಂಕ ನೀಗಿಸಬೇಕು. ಬದಲಾವಣೆ ನಮ್ಮಿಂದಲೇ ಶುರುವಾಗಬೇಕು. ನಮ್ಮಲ್ಲಿರುವ ಕೀಳರಿಮೆ ಬಿಡಬೇಕು. ಪ್ರತಿ ಧಾರ್ಮಿಕ ಕ್ಷೇತ್ರದ ಪರಿಸರದಿಂದ ಒಬ್ಬ ಧಾರ್ಮಿಕ ಪ್ರವಚನ ನೀಡುವಂತವರು ತಯಾರಾಗಬೇಕಿದೆ ಎಂದು ತಮ್ಮ ಪ್ರವಚನದಲ್ಲಿ ಶ್ರೀ ವೀರಪ್ಪ ಅಂಬಾರು, ಕಾರ್ಯಕರ್ತರು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅವರು ಹೇಳಿದರು.
ಸಂಘ ಪನೊಂದಿತ್ತು ಅಡೆ ಪೋಲೆ ಇಡೆ ಪೋಲೆ ಎಂಗ್ಲು ಪೋದಿತ್ತ ಪೋಯಿನ ಪ್ರತಿ ಕಾರ್ಯಕ್ರಮದಲ್ಲೂ ನಾನೊಂಜಿ ಪಾತೆರ ಪನೊಂದಿತ್ತೆ, ಎಂಕ್ಲು ಈ ದೂರೊಡ್ದು ಧಾರ್ಮಿಕ ಭಾಷಣ ಮನ್ಪೇರೆ ಬರ್ತದ, ಅದನ್ನು ಪಾತೆರ ಬರ್ತದ, ನನ್ನ ದುಂಬುಗು ನಿಕ್ಲು ತಯಾರಾವಡು. ಅಂಚನೆ ನಾನು ಪಂಜದ ಮಾತೆರಳ್ಳ ಪನ್ಪೆ, ಭಜನೆ ಅವು ಒಂದು ಮಾತ ಒಟ್ಟಿಗೆ ಮನ್ಪ್ಲೆ, ಧಾರ್ಮಿಕ ಶಿಕ್ಷಣ ಕೊರ್ಲೆ, ಮುಲ್ತುಲ ಧಾರ್ಮಿಕ ಪ್ರವಚನ ಮನ್ಪುನಕ್ಲು ತಯಾರಾವಡು. ಧಾರ್ಮಿಕ ಪ್ರವಚನ ಮನ್ಪುನಕ್ಲೆಲ್ಲ ಮುಲ್ಪ ತಯಾರು ಮಲ್ಪಡು. ಪ್ರತಿ ಊರುಡ್ಲ ಅಕ್ಲೆ ಒಂಜಿ ಧ್ಯೇಯ ಕೊರ್ಲೆ, ಆ ಬಾಲೆ ದಾನೆ ಆವಡು, ಆ ಬಾಲೆಡ ಪನ್ಪಾಲೆ ಒಂಜ ಪೊಲೀಸ್ ಆಫೀಸರ್ ಅತನ ಕಂದಾಯ ಅಧಿಕಾರಿ, ವಕೀಲರು, ಡಾಕ್ಟ್ರು, ಎಡ್ಡೆ ಮಾಸ್ಟ್ರು, ಡಾಕ್ಟ್ರು ಉಳ್ಳೇರು ನಮ್ಮ ಎಡ್ಡೆ ಒಂಜಿ ಡಾಕ್ಟ್ರು ನಮ್ಮ ವೇದಿಕೆಲ್ಲ ಉಳ್ಳೇರು. ಇದು ಮಾತು ಆವಡು ಒಂದು ಅಪೇಕ್ಷೆ ಪಡಲೆ, ಐನಾಕ್ಲೆ ಪಂಡು ಕೊರ್ಲೆ, ಅಕ್ಲ ಅಕ್ಲ ಕಲ್ಪನೆ ಮನ್ಪಾಡು. ಎಂಕ್ಲ ಆಸೆ ಪಡಲೆ ಕೊನೆ ಪಂಜಾಡ್ದು ಒಂಜಿ IAS officer ಅಥವಾ ಒಂಜಿ ಪೊಲೀಸ್ ಆಫೀಸರ್ ಅತಂಡ ಎಡ್ಡೆ ಮಾಸ್ಟ್ರು, ಎಡ್ಡೆ ಡಾಕ್ಟ್ರು, ಎಡ್ಡೆ ವಕೀಲರು ತಯಾರಾವಾಡು, ತಯಾರು ಮಲ್ಪೋಡು ನಮ್ಮ. ಈ ದೃಷ್ಟಿ ಒಂದು ನಮ್ಮ ಭಜನಾ ಮಂದಿರಡು ಯಾಪಲ ಕಾರ್ಯಕ್ರಮ ಒಪ್ಪಾಡು, ಕಾರ್ಯಕ್ರಮ ಆವಾಡು. ಪ್ರತಿ ನಮ್ಮ ಭಜನಾ ಮಂದಿರ, ದೇವಸ್ಥಾನ, ದೈವಸ್ಥಾನ ಒಂದು ಮಾತಲ ಉಪ್ಪುನೆ ನಮ್ಮನ್ನು ಸಂಘಟನೆ ಮನ್ಪೆರೆ, ಒಂಜೇ ಮಲ್ಪೆರೆ. ಪ್ರತಿ ಊರ್ದ ಜಾತ್ರೆ ಉಪ್ಪು, ಪರ್ಬ ಉಪ್ಪು ಒಂದು ಮಾತ ದೇವರಿಗೆ ನಮ್ಮಡ್ದು ದಾಲ ಅವಚಿಂದ ನೆನಪುದಿಲ್ಲ. ಪಂಡನ ಕೆಲದಕ್ಲೆ ಕೋಪ ಬರೆಯಲ್ಲ ಯಾರು.
ಸಭೆಯಲ್ಲಿ ವಾಸ್ತುಶಿಲ್ಪಿ ರಮೇಶ್ ಕಾರಂತ ಬೆದ್ರಡ್ಕ ಕಾಸರಗೋಡು, ಶ್ರೀಧರ ಶೆಟ್ಟಿ ಉದ್ಯಮಿ ಯಾಮಿನಿ ಎಸ್ಟೇಟ್ ಮುಟ್ಟಂ, ಅಧ್ಯಕ್ಷರು ಮಂಗಲ್ಪಾಡಿ ಬಂಟರ ಸಂಘ, ಶಶಿಕಲಾ ಸುವರ್ಣ ಯೋಜನಾಧಿಕಾರಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಂಜೇಶ್ವರ ಘಟಕ, ಡಾಕ್ಟರ್ ವಿಜಯ ಪಂಡಿತ್ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಅಂಬಾರು, ಡಾಕ್ಟರ್ BR Ambedkar ರಾಷ್ಟ್ರೀಯ ಪ್ರಶಸ್ತಿ ವಿಜೇತರು ಮತ್ತು ಹಲವು ಗಣ್ಯರು ಉಪಸ್ಥಿತರಿದ್ದರು. ಕುಮಾರಿ ಅಶ್ವಿನಿ ಪಂಜತ್ತೊಟ್ಟಿಯವರು ಸ್ವಾಗತಿಸಿ ಪ್ರತಿಷ್ಠಾ ಸಮಿತಿಯ ಕಾರ್ಯದರ್ಶಿ ಹರೀಶ್ ಪಂಜತ್ತೊಟ್ಟಿ ವಂದಿಸಿದರು. ವೇದಿಕೆಯಲ್ಲಿ ಹೇರಂಬ ಇಂಡಸ್ಟ್ರೀಸ್ ಮುಂಬೈ ಇದರ ಮಾಲಕರು ಕೊಡುಗೈದಾನಿ ಸದಾಶಿವ ಶೆಟ್ಟಿ ಕುಳೂರು ಕನ್ಯಾನ ಹಾಗೂ ಸರಕಾರಿ UP ಶಾಲೆ ಕಾಸರಗೋಡು ಇದರ ಅಧ್ಯಾಪಕರು ವಿಶ್ವ ಮಲಯಾಳಿ ಕೌನ್ಸಿಲ್ ಗುರುಶ್ರೇಷ್ಠ ಪ್ರಶಸ್ತಿ ವಿಜೇತರಾದ ರಂಜಿತ್ AS Perla ಅವರಿಗೆ ಸನ್ಮಾನಿಸಲಾಯಿತು.